ಹಾಯ್, ನಮಸ್ತೆ, welcome to Reshma YouTube channel. ಗರಿಗರಿಯಾಗಿ ಮತ್ತು ದಿಢೀರಾಗಿ ಮಾಡುವಂಥ ಚಕ್ಲಿನ ಹೇಗೆ ಮಾಡೋದು ನೋಡೋಣ ಬನ್ನಿ. ಹಾಗೆ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಹಬ್ಬಗಳಲ್ಲಿ ಬೇಗ ಮಾಡುವಂತಹದ್ದು ಅಂದರೆ ಚಕ್ಲಿನೇ ಕೂಡ. ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಲೋಟ ಒಂದು ಲೋಟದಷ್ಟು ನೀರು ತಗೊಂಡು ಒಂದು ಸ್ ಎರಡು ಸ್ಪೂನಲ್ಲಿ ಅಕ್ಕಿ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ತಿರುಗಿಸ್ಕೊಳ್ಳಿ. ತಿರ್ಸ್ಕೊಂಡು ಒಲೆ ಮೇಲಿಟ್ಟು ತಿರ್ಸ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ನಿಮಗೆ ಆವಾಗಲೇ ಉಪ್ಪು ಎಷ್ಟು ಬೇಕು ಅಂದ್ಕೊಂಡು ಮೆಸರ್ಮೆಂಟಲ್ಲಿ ಉಪ್ಪನ್ನ ಕೂಡ ಹಾಕಿಬಿಡಿ. ಒಂದು ಕುದಿ ಬಂದಾದಮೇಲೆ ಅದನ್ನು ಸೈಡ್ಗೆ ಎತ್ತಿಟ್ಕೊಬಿಡಿ. ಅದಾದ ನಂತರ ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಒಂದು ಬೌಲಷ್ಟು ರುಬ್ಕೊಂಡಿರೋಂತಹ ಕಡಲೆ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ತುಂಬ ಖಾರ ಬೇಕಂದರೆ ಚಿಲ್ಲಿ ಪೌಡರು ಮತ್ತು ಕರಿ ಎಳ್ಳು, ಜೀರಿಗೆನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಅಲ್ಲೇನೇ ಇದ್ರೂ ಎಲ್ಲದಕ್ಕೂ ಹೋಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಒಂದು ಲೋಟದಷ್ಟು ತುಪ್ಪನ ಕಾಯಿಸಿ ಹಾಕ್ಕೊಂಡು ಚಿನ್ನ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಕೈಯಲ್ಲಿನ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಆವಾಗಲೇ ಸುಡ್ತಾ ಇರುತ್ತೆ ಅದು, ಅಂಬ್ಲಿ ತವ ಮಾಡ್ಕೊಂಡ್ರೆ ಅದು. ಈ ಕೈಯಲ್ಲಿ ನೀಟಾಗಿ ಹೇಗೆ ಎಲ್ಲ ಥರನೂ ನೀಟಾಗಿ ಹೊಂದಿಸ್ಕೊಂಡು ಮಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಚಕ್ಲಿಲಿ ಚಕ್ಲಿನ ಮಾಡೋ ಅಂಥದ್ದು. ನನ್ನ ಹತ್ರ ಚಕ್ಲಿ ಒರಳು ಎರಡಿದೆ, ಆದರೆ ನನಗೆ ಈ ಚಕ್ಲಿ ಒರಳಲ್ಲಿ ಮಾಡೋದು ಇಷ್ಟ. ಹಾಗೆಯೇ ಇದು ಇದರಲ್ಲೇ ಹೋಲು ದೊಡ್ಡದಾಗಿದೆ ಅಂದ್ಕೊಂಡು ನಾನು ಇದು ಇದರಲ್ಲಿ ಮಾಡೋದು. ಒಂದು ಬಾಣಲೇಲಿ ಎಣ್ಣೆ ಹಾಕ್ಕೊಂಡು ಅದು ಬಿಸಿಯಾದ ನಂತರ ಚಕ್ಲಿನ ಹಾಕ್ಕೊಂಡು ಕಮ್ಮಿ ಫ್ಲೇಮಲ್ಲಿ ಮಾಡ್ಕೋಬೇಕು. ಈ ಥರ ಮಾಡಿ ಒಂದು ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಲೈಕ್ ಮಾಡಿ. ಚಕ್ಲಿನ ಕರಿದಾದ್ಮೇಲೆ ಅದು ಎಣ್ಣೆ ಎಲ್ಲ ಸೋಸ್ಕೊಳ್ಳೋ ಮಟ್ಟಿಗೆ ತೆಗೆದಿಟ್ಕೊಂಡು ಪ್ಲೇಟ್ಗೆ ಹಾಕ್ಕೊಳ್ಳಿ. ಚೆನ್ನಾಗಿರುತ್ತೆ, ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ.